ಮಹಾದೇವ್ ಕಿ.
ಬೆಂಬಲಿತವಾಗಿ ಉಡುಪಿಯ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಹನುಮಾನ್ ಚಾಲೀಸವನ್ನು ಪಠಣ ಮಾಡುವ ಮೂಲಕ
ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಎಂಬಲ್ಲಿ ನಮ್ಮ ಹನುಮ ಧ್ವಜವನ್ನ ಸುಮಾರು 20-25 ವರ್ಷಗಳಿಂದ ನಿರಂತರವಾಗಿ ಹಾರಿಸ್ತಿದ್ರು. ಆದರೆ ಮೊನ್ನೆ ಮೊನ್ನೆ ಯಾವ ಅಲ್ಲಿಯ ಸ್ಥಳೀಯವಾಗಿರುವಂತಹ ಆಡಳಿತದ ವ್ಯವಸ್ಥೆ ಇದೆ, ಅದರ ಅನುಮತಿಯನ್ನು ಪಡೆದುಕೊಂಡು ಹನುಮ ಧ್ವಜವನ್ನು ಹಾಕಿದ ನಂತರ ಅಲ್ಲಿಯ ಹಿಂದೂ ವಿರೋಧಿಗಳಿಗೆ ಇದನ್ನೇನೋ ತೆಗಿಬೇಕು ಅಂತ ಅನಿಸ್ತು. ಅದಕ್ಕೆ ಪೂರಕವಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡ್ತಿರುವಂತಹ ಈ ರಾಜ್ಯ ಸರ್ಕಾರ ಅದನ್ನು ತೆಗೆಸಿತು. ತೆಗೆದ ನಂತರ ನಮಗೆಲ್ಲ ಗೊತ್ತಿರುವಂಥದ್ದು, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಹಿಂದೂ ಸಮಾಜ ಇದರ ವಿರುದ್ಧ ಎದ್ದು ನಿಂತು ಹೋರಾಟವನ್ನು ಮಾಡ್ತು. ಮತ್ತೆ ಸುಮಾರು 50,000ಕ್ಕಿಂತ ಮಿಕ್ಕಿ ಹಿಂದೂ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾರಿಸಲಾಯಿತು. ಇಡೀ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ, ಬಜರಂಗ ದಳದ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾರಿಸಬೇಕು. ಹನುಮ ಧ್ವಜದ 2ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೆ ಹನುಮ ಧ್ವಜದ ಅಭಿಯಾನ ಆಗಬೇಕು. ಆನಂತರ 9ನೇ ತಾರೀಕಿಗೆ ಜಿಲ್ಲಾಧಿಕಾರಿಯ ಕಚೇರಿಯ ಮುಂದುಗಡೆ ಹನುಮಾನ್ ಚಾಲೀಸ್ ಪಠಣ. ಆನಂತರ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಯವರ ಮೂಲಕ ರಾಜ್ಯಕ್ಕೆ ನಾವು ಆಗ್ರಹವನ್ನು ಮಾಡುವರಿದ್ದೇವೆ, ಮಂಡ್ಯದಲ್ಲಿ ಮತ್ತೆ ನೀವು ಹನುಮ ಧ್ವಜವನ್ನು ಹಾರಿಸಬೇಕು ಎನ್ನುವುದರ ಬಗ್ಗೆ. ನಮಗೆ ಧ್ವಜದ ಬಗ್ಗೆ ಗೊತ್ತಿದೆ. ಯಾವಾಗ ತ್ರೇತಾಯುಗದಲ್ಲಿ ಧರ್ಮ ಮತ್ತು ಅಧರ್ಮದ ನಡುವೆ ಯುದ್ಧ ಆಯಿತು, ಅವತ್ತು ಅರ್ಜುನನ ಧರ್ಮದ ಪರವಾಗಿ ಹೋರಾಟ ಮಾಡಿದಂಥ ಅರ್ಜುನ ರಥದ ಮೇಲೆ ಇದ್ದಂಥದ್ದು ಹನುಮ ಧ್ವಜ, ಅದು ಕೇಸರಿ ಧ್ವಜ. ಆನಂತರ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ಧ್ವಜದ ಬಗ್ಗೆ, ಈ ದೇಶದಲ್ಲಿ ದೇಶಕ್ಕೆ ಧ್ವಜದ ಬಗ್ಗೆ ಭಾರಿ ಚರ್ಚೆಗಳು, ಭಾರಿ ಅದನ್ನು ಯಾವ ರೀತಿ ಯಾವ್ದು ಆಗಬೇಕು ಎನ್ನುವಂಥದ್ದನ್ನ ಚರ್ಚೆಗಳಾಯಿತು. ಕೊನೆಗೆ ಆಯ್ಕೆ ಆಗಿರುವಂಥದ್ದು ಕೂಡ ಕೇಸರಿ ಧ್ವಜನೇ. ಆವಾಗ ಇದೇ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿಗಳು ಅದನ್ನ ಆ ಧ್ವಜವನ್ನು ತುಂಡು ಮಾಡಿದರು. ಇಲ್ಲಿ ಜಾತ್ಯತೀತ ರಾಷ್ಟ್ರ ಇದು, ಇಲ್ಲಿ ಬೇರೆ ಸಮಾಜಕ್ಕೆ ನೋವಾಗಬಾರ್ದು ಎನ್ನುವಂಥ ದೃಷ್ಟಿಯಿಂದ ಈ ಧ್ವಜವನ್ನ ಕೇಸರಿ, ಬಿಳಿ, ಹಸಿರು ಎನ್ನುವಂಥ ಮೂರು ತುಂಡು ಬಣ್ಣಗಳನ್ನು ಹಾಕಿ ಅದಕ್ಕೆ ತುಂಡು ಮಾಡಲಾಯಿತು. ಕೇವಲ 20% ಇರುವಂತಹ ಇಸ್ಲಾಮನ್ನು ಓಲೈಸುವಂತಹ, ಕೇವಲ 10ರಷ್ಟು 10-11% ಇರುವಂತಹ ಕ್ರೈಸ್ತರನ್ನು ಓಲೈಸುವಂತಹ ಮಾನಸಿಕತೆ ಉಳ್ಳಂತಹ ಅಂದಿನ ಕೆಲವು ಕಾಂಗ್ರೆಸ್ ನಾಯಕರು, ಇಂದಿನ ಮಾನಸಿಕತೆ ಉಳ್ಳಂತಹ ಅಂದಿನ ಕೆಲವು ಕಾಂಗ್ರೆಸ್ ನಾಯಕರು ಆ ಧ್ವಜವನ್ನು ತುಂಡು ಮಾಡಿದರು, ಕೇಸರಿ ಧ್ವಜವನ್ನು ತುಂಡು ಮಾಡಿದರು. ಅಂದ್ರೆ ಆವತ್ತಿನಿಂದ ಇವತ್ತಿನವರೆಗೂ ಕೇಸರಿ ಕಂಡ್ರೆ ಅವ್ರಿಗೆ ಏನೋ ಒಂದು ಸ್ವಲ್ಪ ಉರಿ ಅಂತ ಅನಿಸ್ತಿದೆ ನನಗೆ. ಮತ್ತೆ ಮಂಡ್ಯದಲ್ಲಿ ಕೆರೆಗೋಡಿನಲ್ಲಿ ಈ ಧ್ವಜವನ್ನು ತೆರವು ಮಾಡಿಸಬೇಕೆನ್ನುವಂತಹ ತೆರವು ಮಾಡೋದನ್ನು ಮಾಡಿದರು. ಆದರೆ ಇವತ್ತು ಹಿಂದೂ ಸಮಾಜ ಜಾಗೃತಿಯಾಗಿದೆ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ನಿರಂತರವಾಗಿ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ಮಾಡ್ತಾನೆ ಬಂದಿದೆ. ಅದಕ್ಕೋಸ್ಕರ ಇವತ್ತು ಇಡೀ ರಾಜ್ಯದಲ್ಲಿ ಇದಕ್ಕೆ ಪೂರಕವಾಗಿ ಅಭಿಯಾನಗಳು ಆರಂಭ ಆಗಿದೆ. ಎಲ್ಲ ಕಡೆಗಳಲ್ಲಿ ಧ್ವಜವನ್ನು ಹಾಕುವ ಮೂಲಕ ಭಾರಿ ದೊಡ್ಡ ಅಭಿಯಾನವನ್ನು ಕೈಗೊಂಡಿದೆ. ಮತ್ತೆ ಈ ಯಾವ ಇವತ್ತಿನ ಸರ್ಕಾರ ಇದೆ, ಆ ಸರ್ಕಾರಕ್ಕೆ ಒಳ್ಳೆಯ ಬುದ್ಧಿ ಕೊಡಬೇಕು. ಇಲ್ಲಿ ಬಹುಸಂಖ್ಯಾತರ ಹಿಂದೂಗಳಿರುವಂತಹ ಸಮಾಜ, ಹಿಂದೂ ಸಮಾಜಕ್ಕೆ ನೀವು ಬೆಲೆಯನ್ನು ಕೊಡಬೇಕು. ಬಹುಸಂಖ್ಯಾತ ಹಿಂದೂ ಸಮಾಜದಕ್ಕೆ ಭಾವನೆಗಳಿದೆ. ಇಲ್ಲಿ ನಮ್ಮ ಧ್ವಜವನ್ನು ನಾವು ಎಲ್ಲಿ ಕೂಡ ಹಾರಿಸಬಹುದು. ನಮ್ಮ ಸ್ವಾಭಿಮಾನವನ್ನ ನಾವು ನಮ್ಮ ಸ್ವಾಭಿಮಾನ ತೋರಿಸಲೇಬೇಕಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲಿಯೂ ಕೂಡ ಧ್ವಜವನ್ನು ಹಾರಿಸಬೇಕೆನ್ನುವಂತಹ ಆಗ್ರಹಪೂರ್ವಕ ಮನವಿಯನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ನ ಮೂಲಕ ಇಡೀ ಹಿಂದೂ ಸಮಾಜ ಮಾಡ್ತಾ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಮೊದಲ ಪ್ರಧಾನಿ ತನ್ನ ಮೊದಲ ಭಾಷಣದಲ್ಲಿ ಹೇಳ್ತಾರೆ, ಇಲ್ಲಿ ಎಲ್ಲಿಯೂ ಕೂಡ ಯಾವ ಕಂಬದಲ್ಲೂ ಕೂಡ ಕೇಸರಿ ಧ್ವಜ ಹಾರಬಾರದು ಅಂತ. ಅವತ್ತಿನ ಮೊದಲ ಕಾಂಗ್ರೆಸ್ಸಿನ ಪ್ರಧಾನಿ ಕೂಡ ಅದನ್ನೇ ಇಚ್ಛೆ ಮಾಡಿದ್ದು, ಇಲ್ಲಿ ಅಲ್ಲಿಯೂ ಕೂಡ ಕೇಸರಿ ಧ್ವಜ ಹಾರಬಾರ್ದು ಎನ್ನುವಂಥದ್ದನ್ನು. ಅಂದಿನಿಂದ ಆರಂಭಗೊಂಡಂತಹ ಅವರ ಈ ರೀತಿಯ ಏನು ಧೋರಣೆ ಇದೆ, ಹಿಂದೂ ವಿರೋಧಿ ನೀತಿ ಧೋರಣೆ, ಅಲ್ಪಸಂಖ್ಯಾತರ ತುಷ್ಟೀಕರಣ, ಈ ದೇಶವನ್ನ ಒಡಿಬೇಕೆನ್ನುವಂತಹ ಅವರ ಈ ನೀತಿ ಏನಿದೆ ಅದು ಮುಂದೆ ನಿಂತ ನಂತರ ಮುಂದುವರಿತಾ ಮುಂದುವರಿತಾ ಇವತ್ತು ನಮ್ಮ ಮಂಡ್ಯದ ಕೆರೆಗೋಡಿನಲ್ಲಿರುವಂತಹ ಹನುಮ ಧ್ವಜವನ್ನು ಇಳಿಸುವಂತಹ ಮಟ್ಟಿಗೆ ಹೋಯಿತು. ಇವತ್ತು ಸಮಾಜ ಎಚ್ಚೆತ್ತುಕೊಂಡಿದೆ, ಇವತ್ತು ಸಮಾಜ ಜಾಗೃತಿಯಾಗಿದೆ. ನಮಗೆ ತಕ್ಕ ಉತ್ತರವನ್ನು ಕೊಡುವರಿದ್ದೇವೆ. ನೀವು ಏನು ಇವತ್ತು ಹಿಂದೂ ವಿರೋಧಿ ನೀತಿ ಧೋರಣೆಯನ್ನ ಅನುಸರಿಸ್ತಿದ್ದೀರಿ, ನಿಮ್ಮ ಏನು ಧ್ವಜವನ್ನು ತೆರವುಗೊಳಿಸಿದ್ದೀರಿ, ಅದೇ ಕೈಗಳಿಂದ ನಿಮ್ಮ ಯಾವ ಮಂಡ್ಯದ ಕೆರೆಗೋಡಿನಲ್ಲಿ ಆ ಧ್ವಜವನ್ನ, ಕೇಸರಿ ಧ್ವಜ ನಾವು ಹಾಕಿಸಿಯೇ ಹಾಕ್ತೇವೆ ಎನ್ನುವಂತಹ ಶಪಥವನ್ನು ಇವತ್ತು ಕೂಡ ಮಾಡ್ತೀವಿ. ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ. ನಿಮಗೆ ಆಗ್ರಹ ಇದೆ, ನಿಮ್ಮ ಸರ್ಕಾರಕ್ಕೆ ಆಗ್ರಹ ಇದೆ, ಬಹುಸಂಖ್ಯಾತ ಹಿಂದೂ ಸಮಾಜದ ಇದು ಒಟ್ಟು ಸಂಕಲ್ಪ. ನೀವು ಮತ್ತೆ ನಾವು ಇವತ್ತು ಮನವಿಯನ್ನು ಕೊಡುವರಿದ್ದೇವೆ, ನೀವು ಮತ್ತೆ ಈ ಮನವಿಗೆ ಸ್ಪಂದಿಸಿ ನೀವೇನಾದರೂ ಅಲ್ಲಿ ತಕ್ಷಣ ಹನುಮ ಧ್ವಜ ಹಾಕದಿದ್ರೆ ಇದಕ್ಕೆ ಪೂರಕವಾಗಿ ಇಡೀ ರಾಜ್ಯದಲ್ಲಿ ಮಂಡ್ಯಕ್ಕೆ ನಾವು ಹೋಗುವರಿರ್ತೇವೆ. ಮಂಡ್ಯ ಚಲೋ ಕರೆಯನ್ನು ಕೊಡ್ತೀವಿ. ಮಂಡ್ಯದಲ್ಲಿ ಲಕ್ಷಾಂತರ ಹಿಂದೂ ಸಮಾಜ ಹೋಗಿ ಅಲ್ಲಿ ಮತ್ತೆ ಹನುಮ ಧ್ವಜವನ್ನು ಹಾಕಲಿಕ್ಕೆ ಹಿಂದೇಟು ಹಾಕುವುದಿಲ್ಲ ಎನ್ನುವಂತಹ ನೇರವಾದ ಮಾತುಗಳನ್ನು ಈ ಮೂಲಕ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
माता की जय। प्रभु श्री रामचंद्र ಮಹಾರಾಜ್ ಕಿ ಜೈ। ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
बोलो भारत माता की, बोलो भारत माता की, बोलो भारत माता की। प्रभु श्री रामचंद्र की, प्रभु श्री रामचंद्र की। बजरंगे बजरंगे
जय जय बजरंगे,
बजरंगे बजरंगे
जय जय बजरंगे,
बजरंगे बजरंगे
जय ಜೈ ಬಜರಂಗಿ।
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರ. बोलो भारत माता की, बोलो भारत माता की.
ಇದು ಆರಂಭ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಮಂಡ್ಯಕ್ಕೆ ಹೋಗುವಂಥದ್ದು, ಅಲ್ಲಿ ಪ್ರತಿಭಟನೆ ಮಾಡುವಂಥದ್ದು, ಒತ್ತಾಯ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, ಪಬ್ಲಿಕ್ ಟಿವಿ, ಉಡುಪಿ.
ಮಾಡ್ತಾ ಇದ್ದೇವೆ. ನೀವು ಅದನ್ನು ತಕ್ಷಣ ರಾಜ್ಯ ಸರ್ಕಾರಕ್ಕೆ ಕೊಡಬೇಕು ನಮ್ಮ.